ಸರ್, ನನ್ನ ಹೆಸರು ಮಹಾದೇವ್ ಅಂತೇಳಿ. ನಾನು ಸ್ವತಃ ಕಾಟ್ನಳ್ಳವನು. ಕೆ.ಆರ್. ನಗರ ಮತ್ತು ಸಾಲಿಗ್ರಾಮ ತಾಲೂಕಿನ ಉಪ್ಪಾರ ಸಮಾಜದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಉಪ್ಪಾರ ಸಮಾಜವನ್ನು ಸರ್ಕಾರದ ಮಟ್ಟದಲ್ಲಿ ನಮಗೆ ಯಾವುದೇ ರೀತಿಯ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ನೀಡದೆ, ಇತ್ತೀಚಿನ ನಡೆದಂಥ ಜನಗಣತಿಯಲ್ಲಿ ನಮ್ಮ ಸಮಾಜ ಇಡೀ ಕರ್ನಾಟಕದಲ್ಲಿ 7,58,000 ಇದೆ ಅಂತಕ್ಕಂಥ ಮಾಹಿತಿ ತಪ್ಪಾಗಿದೆ. ಅದು ಸತ್ಯಕ್ಕೆ ದೂರವಾದ ಒಂದು ಮಾತು. ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಏನು ಬಡವರ ಪರ ದನಿ ಎತ್ತತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ನಮ್ಮ ಉಪ್ಪಾರ ಸಮಾಜ ಜನಗಣತಿ ಇದು ತಪ್ಪು ಮಾಹಿತಿಯಾಗಿದೆ, ಅದನ್ನು ಮತ್ತೆ ಒಂದು ಜನಗಣತಿಯ ಆದೇಶವನ್ನು ಮಾಡಿ ಮತ್ತೆ ಇಷ್ಟು ಉಪ್ಪಾರ ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಲಕ್ಷ ಇದೆ ಅಂತಕ್ಕಂಥ ಸತ್ಯವನ್ನು ಬಿಚ್ಚಿಡುವಂಥ ಕಾರ್ಯಕ್ರಮಕ್ಕೆ ಅವರು ಅನುವು ಮಾಡಿಕೊಡ್ಬೇಕು ಅಂತ ಕೇಳಿ, ಈಗಾಗಲೇ ಎಲ್ಲ ಕಡೆ ನಮ್ಮ ಸಮಾಜದ ಒಂದು ಕೂಗು ಕೂಗ್ತಾ ಇದ್ದಾರೆ. ಈ ರೀತಿ ನಮಗೆ ಯಾವುದೇ ರೀತಿಯ ರಾಜಕೀಯದಲ್ಲಾಗಲಿ ಸ್ಥಾನಮಾನಗಳಿಲ್ಲ. ನಮ್ಮಲ್ಲಿ ರಾಜಕೀಯ ಪಕ್ಷಗಳು ಏನು ಮಾಡ್ತಾ ಇದ್ದಾವೆ ಅಂದರೆ, ನಮ್ಮ ಉಪ್ಪಾರ ಸಮಾಜದಲ್ಲಿರ್ತಕ್ಕಂಥ ಒಗ್ಗಟ್ಟಿನ ಒಂದು ಕೊರತೆಯಿಂದಾಗಿ ನಮ್ಮನ್ನು ಈ ರೀತಿ ರಾಜಕೀಯದವರು ನಮ್ಮನ್ನು ಭಾಳ ಕೀಳಾಗಿ ಕಾಣ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿದೆ. ನಾವು ಉಪ್ಪಾರ ಸಮಾಜದವರು ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ನಾವು ನಮ್ಮ ಸಮಾಜವನ್ನು ಬಲಿಷ್ಠವಾಗಿ ಸಂಘಟನೆಯನ್ನು ಮಾಡಿದೇ ಆದರೆ ಸರ್ಕಾರದಲ್ಲಿ ನಮಗೆ ಉಪ್ಪಾರ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳು ಸಹ ಸಿಗುತ್ತೆ, ಪ್ರತಿಯೊಂದು ನಮಗೆ ಸರ್ಕಾರಿ ಸವಲತ್ತುಗಳು ಸಿಗುತ್ತೆ. ಈಗಾಗಲೇ ಏನಾಗಿದೆ ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇತರ ಎಲ್ಲ ನಿಗಮಗಳಿಗೂ ಸಹ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ನಮ್ಮ ಉಪ್ಪಾರ ಅಭಿವೃದ್ಧಿ ನಿಗಮದ ಬಗ್ಗೆ ಯಾವುದೇ ಸುಳಿವನ್ನ ಅವರು ನೀಡ್ತಾ ಇಲ್ಲ. ಇದುವರೆಗೂ ನಮ್ಮ ಉಪ್ಪಾರ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಸ್ಥಾನ ಖಾಲಿನೇ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಉಪ್ಪಾರ ಸಮಾಜದಲ್ಲಿ ಭಾಳ ಸಂಕಷ್ಟದಲ್ಲಿ ಇರ್ತಕ್ಕಂಥ ಜನರಿಗೆ ಸರ್ಕಾರದಿಂದ ಒಂದು 500 ಕೋಟಿ ಹಣ ಮಂಜೂರು ಮಾಡಿ ನಮ್ಮ ಸಮಾಜಕ್ಕೆ ಒಂದು ಮಾಡಬೇಕು ಅಂತ ನಾವು ಗೌರವಾನ್ವಿತ. ಸರ್, ಕೆ ನಗರದಲ್ಲಿ ಹರದನಹಳ್ಳಿಯಲ್ಲಿ ನಮ್ಮ ಉಪ್ಪಾರ ಸಮಾಜ ಜಾಸ್ತಿ ಇದೆ. ಇನ್ನು ಕೆಲವಾರು ಹಳ್ಳಿ ಕಡೆಗಳಲ್ಲಿ ಉಪ್ಪಾರು ಇದ್ದಾರೆ ಸರ್.
ಯಾವ್ಯಾವ ಭಾಗದಲ್ಲಿದ್ದಾರೆ? ಒಂದು ಸ್ವಲ್ಪ ಹಳ್ಳಿಗಳ ಹೆಸರು ಹೇಳ್ರಿ.
ಸರ್, ಈಗ ಹರದನಹಳ್ಳಿಲಿದ್ದಾರೆ, ಅಲ್ಲಿಂದ ಬಂದರೆ ಸಾಲಿಗ್ರಾಮ ಇದ್ದಾರೆ, ಕಾಳಮ್ಮನ ಕೊಪ್ಪಲು ಇದ್ದಾರೆ, ಕರ್ಪೂರಹಳ್ಳಿ ಇದ್ದಾರೆ, ಬೇರಿ ಇದ್ದಾರೆ, ಕುಪ್ಪಳ್ಳಿ ಇದ್ದಾರೆ, ತಿಪ್ಪೂರು ಇದ್ದಾರೆ, ಕಾಟ್ನಾಳ್ ಇದ್ದಾರೆ.